ಯವ್ವ, ಎಷ್ಟೊತ್ತಾಗ್ಬಿಟ್ಟೈತ? 4:30ಗೆ ಅಲಾರಾಮ್ ಇಟ್ಟೇನಿ, ನೋಡಿದ್ರ ಒಂದು 2 ನಿಮಿಷ ಹೊಳ್ಳಾಡೋಣ ಅಂತೇಳಿ ಹೊಳ್ಳಾಡಿ ಮಕ್ಕೊಂಡು ಎದ್ದಾಡೋಷ್ರೊಳಗೆ 5:30 ಆಗ್ಬಿಟ್ಟೈತೆ ನೋಡು. ಯಪ್ಪ, ಬಡ ಬಡ ಕೆಲಸ ಮಾಡ್ಕೋಬೇಕು, ಇಲ್ಲಾಂದ್ರ ಹುಡುಗರ್ಗೆ ಸಾಲಿಗೆ ಹೋಗಕ್ಕೆ ಹೊತ್ತಾಕೈತಿ, ಮತ್ತು ಇವ್ರಿಗೂ ಆಫೀಸ್ಗದು ಹೋಗಕ್ಕೆ ಟೈಮ್ ಆಗ್ಬಿಡ್ತೈತಿ. ಅಕ್ಕ ಎದ್ದಾಳ ಇಲ್ಲವ? ಅಕ್ಕ, ಅಕ್ಕ! ಯಾರು? ಅಕ್ಕ, ನಾನು ಶಿಲ್ಪ.
ಬನ್ಯವ.
ಅಪ್ಪ, ಮೊದ್ಲು ದೇವ್ರ ಮನೆ ಕಸ ಹೊಡೆದು ರಂಗೋಲಿ ಹಾಕಿ ಅಂಗಳ ಬಾಗ್ಲ ಮಾಡಿ ಬರ್ಬೇಕು, ಒಳಗಿನ ಕಸ ಹೊಡೆದು.
ಶಿಲ್ಪ.
ಏನಕ್ಕ?
ಯವ್ವ, ಏನು ಇದು 5:30 ಆಗ್ಬಿಟ್ಟತಲ್ಲ, ಇನ್ನೊಂದಿಟ್ಟು ದೋಡಿ ಎಬ್ಬಿಸ್ಬೇಕ ಬೇಡ? ನಂಗೂ ಎಚ್ಚರನ ಆಗಿಲ್ವ. ಅದು ರಾತ್ರಿ ಹೊತ್ತಾಗ ಮಕ್ಕೊಂಡ್ವಲ್ಲ, ಬಾಂಡೆ ಅದು ತಿಕ್ಕಿ ಮಕ್ಕಳತನ 12 ಹೊಡ್ಯಾಕ್ ಬಂದಿತ್ತು.
ಹ್ಞೂ ಅಕ್ಕ, ನನಗೂ ರಾತ್ರಿ ಲೇಟಾಗಿ ಮಕ್ಕೊಂಡಿದ್ದಕ್ಕೆ ಒಳ್ಳೆ ಜೋರ್ ನಿದ್ದಿನ ತೊಗೊಂಡಿತ್ತು. 4:30ಗೆ ಅಲಾರಾಮ್ ಹೊಡೆದ್ರು ಹಂಗ ಹೊಳ್ಳಾಡಿ ಹೊಳ್ಳಾಡಿ ಎದ್ದಾಳತನ 5:30 ಆತ್ ನೋಡು.
ಆತು, ಹಂಗಾರ ನಾ ಮುಖ ತಕೊಂಬರ್ತೇನಂತ, ನಿನ್ನ ಕಸ ಅದು ಹೊಡಿ, ನಾ ಅಡಿಗೆ ಇಡ್ತೇನೆ.
ಹ್ಞೂ ಅಕ್ಕ, ನಾನು ಮುಖ ತೊಗೊಂಬರ್ತೀನಿ. ಮುಖ ತೊಗೊಂಬಂದಕ್ಕೆ ನಿಂಗೆ ಅಡುಗೆ ಮನೆ ಕಸ ಹೊಡ್ಕೊಡ್ತೇನೆ, ನೀ ಅಡುಗೆ ಚಾಲು ಮಾಡ. ಆಮೇಲೆ ದೇವ್ರ ಮನೆ ಒಳಗಿಂದು ಅಂಗಳ ಬಾಗ್ಲ ಹಿತ್ಲ ಎಲ್ಲ ಮಾಡಿ ರಂಗೋಲಿ ಹಾಕಿ ಬಂದು ಜಳಕ ಪೂಜೆ ಮಾಡ್ತೇನಂತ.
ಆತು ನಡಿ, ಹೊತ್ತಾತು.
ಎಷ್ಟು ಜಲ್ದಿ ಎದ್ದೇಳ್ಬೇಕಂದ್ರು ಆಗದೇ ಇಲ್ಲ.
ಈ ಒಂದು ಆಕಳ್ಕಿ ಬಂದ ಬರ್ತಾವ ಒಂದು ಮುಂಜಾನೆ ಎದ್ದಾಗಿಂದನು.
ಹ್ಞೂ ಆಯವ್ವ.
ನಡಿವ, ಒಂದಿಟ್ಟು ಚಾ ಇಡ್ತೇನಂತ, ಚಾ ಕುಡ್ದು ಕೆಲಸ ಚಾಲು ಮಾಡೋಣ. ಶಿಲ್ಪಾ, ಏ ಶಿಲ್ಪಾ.
ಏನಕ್ಕ?
ಬಾ ಇಲ್ಲ, ಚಾ ಆಗೈತಿ, ಸೋಸ್ ಕೊಡ್ತೇನೆ, ಕುಡ್ದು ಮುಂದಿನ ಕೆಲ್ಸಕ್ಕೆ ಹತ್ತನ್.
ಹೌದಕ್ಕ ಅಕ್ಕ, ಮೊದ್ಲು ಕೊಟ್ಬಿಡುವ. ಮುಂಜಾನೆ ಎದ್ದ ಕೂಡಲೇ ಚಾ ಕುಡ್ದಿಲ್ಲ ಅಂದ್ರೆ ಏನು ಕೆಲಸ ಮಾಡೋಕ್ಕೂ ಮನ್ಸು ಬರಂಗಿಲ್ಲ.
ತಡಿಯವ, ಇನ್ನೊಂದು ಈಟ ಕುದಿಲಿ.
ಆತಕ್ಕ.
ತಗೋ ಶಿಲ್ಪ ಚಾ.
ಕೊಡಕ್ಕ.
ಬಿಸ್ಕೆಟ್ ಅದು ಏನಾರ ಬೇಕೇನ?
ಏ ಬ್ಯಾಡಕ್ಕ, ಮುಂಜಾನೆ ಎದ್ದ ಕೂಡಲೇ ಬಿಸ್ಕೆಟ್ ತಿನ್ನೋದು ಬೇಡ.
ಹೌದ್ವಾ, ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆಗೂ ಈ ಚಾ ಕುಡಿಬಾರ್ದು.
ಅಕ್ಕ, ನಾನಂತರೂ ಎಷ್ಟು ದಪ್ಪ ಆಕತ್ತೇನು ಗೊತ್ತೇನ?
ಹಂಗಾರ ನಾಳೆಯಿಂದ ನಾನು ನಿನ್ನ ವಾಕಿಂಗ್ ಹೋಗೋಣೇನ?
ಯವ್ವ, ಈ ಕೆಲಸದಾಗ ಎಲ್ಲ ಆಕೈತಿ ಅಕ್ಕ. ಒಂದು ಕೆಲಸ ಮಾಡೋಣ, ಮುಂಜಾನೆ ಎದ್ದು ಮೊದ್ಲು ಇಬ್ರು ಒಂದು ಲೋಟ ಬಿಸಿನೀರು ಕುಡಿದ್ಬಿಡೋಣಂತ. ಆಮೇಲೆ ನಮ್ಮ ಕೆಲ್ಸಕ್ಕೆ ಅದು ಹತ್ತಿ ನಾಷ್ಟ ಆದ್ಮೇಲೆ ಚಾ ಕುಡಿಯೋಣ ಅಂದ್ರೆ ನಡಿತೈತಿ.
ಹಂಗ ಮಾಡೋಣ ತಗೋ ಹಂಗಾರ.
ಯವ್ವ, ಹುಡುಗರನ್ನ ಬೇರೆ ಎಬ್ಬಿಸ್ಬೇಕು ಅಕ್ಕ, ಹೊತ್ತಾಗೈತಿ ಇವತ್ತು. ಯಾಕ, ನಾ ಹೊರಗಿನ ಮುಗಿಸ್ಕೊಂಬರ್ತೇನೆ.
ಹ್ಞೂ, ನಾನು ಬ್ಯಾಳೆ ಕುದಿಯಕ್ಕೆ ಹಾಕಿ ರೊಟ್ಟಿ ಪಲ್ಯ ಮಾಡ್ಬಿಡ್ತೇನೆ.
ನಾಷ್ಟಕ್ಕೆ ಏನು ಮಾಡಕತ್ತಿ ಅಕ್ಕ?
ನಾಷ್ಟಕ್ಕೆ ಏನ್ ಬೇರೆ ಮಾಡ್ಲವ, ರೊಟ್ಟಿನ ಮಾಡ್ಬಿಡ್ತೇನೆ ತಗೋ, ಹೌದಲ್ಲ?
ಸರಿ ಅಕ್ಕ, ಹಂಗ ಮಾಡು. ಯವ್ವ, ಏನು ಕಸ ಬಿದ್ದಿರ್ತೈತೆ ಎಷ್ಟು ಹೊಡೆದ್ರು. ಹೊತ್ತ ಆತತ್ಲ, ಬಡ ಬಡ ಮಾಡ್ಕೊಂಡು ಹೋಗಿ ಜಳಕ ಪೂಜೆ ಮಾಡಿದ್ರಾತ.
ಯಾಕ ಇವತ್ತಿನ್ನೂ ಪೂಜೆ ಆದಂಗೆ ಕಾಣುವಲ್ದು? ಪಾಪ ಏನೋ ಲೇಟಾಗಿ ಎದ್ದಿರ್ಬೇಕು, ಮಾಡ್ಕೊಂತ ಬಿಡು ಹೋಗ್ಲಿ. ಅಪ್ಪ ಸೂರ್ಯದೇವ, ಒಳ್ಳೇದಾಗ ಹೋಗ್ ಮಾಡಪ್ಪ ಎಲ್ಲಾರ್ಗು.
ಅತ್ತಿರಿ.
ಅವ ಶಿಲ್ಪ, ಯಾಕೋ ಈಗ ಜಳಕ ಮಾಡಿ ಬಂದೆ?
ಹ್ಞೂ ರೀ ಅತ್ತಿ, ಇವತ್ತು ಒಂದು ಈಟ ಲೇಟಾಗಿ ಎದ್ವಿ ರೀ, ಅದಕ್ಕೆ ಇಷ್ಟೊತ್ತಾತ. ಈಗ ಬಡ ಬಡ ಮಾಡ್ಕೊಳಕತ್ತೇವ್ರಿ. ನಂದು ಒಳಗಿನ ಕಸ, ಹೊರಗಿನ ಕಸ, ಅಂಗಳ ಬಾಗ್ಲ ಎಲ್ಲ ಆತ್ರಿ. ಈಗ ರಂಗೋಲಿ ಹಾಕಿ ದೇವ್ರ ಪೂಜೆ ಮಾಡ್ಬಿಡ್ತೇನೆ.
ನೆಲ ಒರ್ಸಿದಿಲ್ವಾ?
ನೆಲನೂ ಒರ್ಸೇನ್ರಿ ಅಕ್ಕ. ಅಡಿಗೆ ಮಾಡಕತ್ತಲ್ರಿ, ನಾ ಹೊರಗಿನ ಮಾಡಕತ್ತೇನ್ರಿ.
ಆತ್ವಾ, ನಂಗಾರ ಒಳಗೆ ಹೋಗಿ ಶೈಲಾ ಮಾತ್ರನ ಚಾಯಿಸ್ಕೊಂತೇನೆ ತಗೋ. ಯವ್ವ, ಅಡಿಗೆದಂತೂ ಚಿಂತೆ ತಾಕ್ತಿನ, ಇನ್ನ ಡಬ್ಬಿ ಅದು ಕಟ್ಬೇಕು ನೋಡು. ಈ ಹುಡುಗರು ಎದ್ದಾವ ಇಲ್ಲ? ಅವ ಶೈಲಾ, ಏನ್ ರೀತಿ? ಯವ್ವ, ಒಂದೀಟ ಚಾ ಕೊಡ್ತೀಯಾವ? ಹ್ಞೂ ರೀತಿ, ಕಾಸು ಕೊಡ್ತೇನ್ರಿ. ಹಂಗ ನಿಮ್ಮ ಮಾವನಿ ಎದ್ದ ಅವಂಗೂ ಕೊಟ್ಬಿಡು. ಹ್ಞೂ ರೀ.
ಏ ರಮ್ಯಾ, ಮಹೇಶ, ಮಂಜಾ, ಕೀರ್ತಿ, ಎದಳ್ರಿ. ಅಕ್ಕ, ಅಡಿಗೆ ಆತ?
ಆತ್ವಾ, ಹುಡುಗರು ಎದ್ದಾವ?
ಹ್ಞೂ ಅಕ್ಕ, ಎದ್ದು ಬಂದಾರ, ಮುಖ ಅದು ತೊಳ್ಕೊಂಬರ್ತಾರ. ಅವ್ರಿಗೊಂದಿಷ್ಟು ಚಾ ನಾಷ್ಟ ಅದು ಹಾಕೊಟ್ರ ತಿಂದು ಬಡ ಬಡ ಜಳಕ ಮಾಡಿ ಸಾಲಿಗೆ ರೆಡಿ ಆಕಾರ.
ನಾನು ಇಷ್ಟು ಅಡಿಗೆ ತಯಾರಿ ಮಾಡಿಟ್ಟೇನಿ, ಈಗ ಒಂದಿಟ್ಟು ಡಬ್ಬಿ ಕಟ್ಕೊಡ್ತೀಯಾವ?
ಹ್ಞೂ ಅಕ್ಕ, ನಾನು ಡಬ್ಬಿ ತಯಾರಿ ಮಾಡ್ತೇನಂತ.
ಜಳಕ ಪೂಜೆ ಆತ?
ಆತಕ್ಕ.
ಬಾ ಹಂಗಾರ ಬಡ ಬಡ.
ಅಯ್ಯ ಅಕ್ಕ, ಇವತ್ತು ನೀ ಜಳಕಾನ ಮಾಡಿಲ್ಲ?
ಇಲ್ವಾ, ನಾ ಮುಂಜಾನೆ ಎದ್ದು ಹಂಗ ಕೈಕಾಲ್ ಮುಖ ತೊಳ್ಕೊಂಡು ಜಳಕ ಮಾಡಿ ಅಡಿಗೆ ಮನೆಗೆ ಬಂದ್ಯಾವ.
ಅದಕ್ಕೆ ಅಂತೇನೆ, ಯಾವತ್ತು ಹಂಗೆ ಮಾಡಕ್ಕಿಲ್ಲಲ್ಲ, ಇವತ್ತು ಜಳಕ ಮಾಡಿದ್ದ ನೋಡಿಲ್ಲ, ಅದಕ್ಕೆ ಕೇಳಿದೆ. ಅದ್ರಾಗ ಬೇರೆ ಹೊತ್ತಾಗಿ ಎದ್ವಲ್ಲ, ಮಾಡಿ ಇಲ್ಲ ಅಂತ ಕೇಳಿದೆ, ತಪ್ಪು ತಿಳ್ಕೊಬೇಡ.
ಇಲ್ವಾ, ಹಂಗೇನಿಲ್ಲ, ಬಾ ಬಾ ಹಂಗಾರ. ನಾನು ಅತ್ತಿ ಮಾವಗ ಚಾ ಕಾಸಿ ಕೊಟ್ಟು ಬರ್ತೇನೆ, ನೀನು ಡಬ್ಬಿ ಕಟ್ಟು.
ಒಟ್ ಸೊಸೆಂದ್ರಗ ಕೆಲಸ ಹಚ್ಚಿ ನೀ ಆರಾಮದಿ ನೋಡ್ಲೆ ಶಾರಿ.
ಏನ್ ಆರಾಮ್ ಅನ್ನಂಗಿಲ್ಲ, ಆದ್ರೂ ಅವು ಇವು ಕೆಲಸ ಮಾಡ್ತಿರ್ತಾನಲ್ಲೇನ್ರಿ? ಎಲ್ಲ ಪೂರ್ತಿ ಅವ್ರ ಮೇಲೆ ಬಿಟ್ಕೊಟ್ ಕುಂತಿರ್ತೇನೇನ್ರಿ? ಮುಂಜಾನೆ ಎದ್ದು ಅವ್ರಿಗೂ ಏನಾರ ಕೈ ಕೆಳಗ ಆಸ್ರಾಗದ ಹಾಕ್ತಿರ್ತೇನಿ, ಮತ್ತ ಇಷ್ಟು ಹುಡುಗರ್ಗ ಜಳಕ ಮಾಡಿಸ್ತೇನಿ, ಮತ್ತ ಅವು ಸಣ್ಣ ಹೋದವಲ್ಲ ಅವು ಎರಡಕ್ಕೂ ತಿನ್ನಿಸ್ತೇನಿ, ಅರ್ಬಿ ಹಾಕ್ತೇನಿ, ಮತ್ತ ಒಗದ್ ಹಾಕಿದ ಇಷ್ಟು ಅರ್ಬಿ ತಗೊಂಡ್ಬಂದು ಮಡ್ಚಿರ್ತೇನಿ, ಬಾಂಡೆ ತಿಕ್ಕಿಟ್ಟಿದ್ದಿಷ್ಟನ್ನು ಒರ್ಸಿಡ್ತೇನಿ. ಹಂಗ ಅಂತೀರ್ ನೀವು. ಹಬ್ಬ ಹುಣ್ಣಿಮೆ ಅದಿದ್ದಾಗ ಹೋಳಿಗೆ ಎಲ್ಲ ನಾನ ಮಾಡೋದಲ್ಲೇನ?
ಹೋಗ್ಲಿ ಬಿಡುವ, ಕೆಲಸ ಒಂದಿಟ್ಟು ಕಡಿಮೆ ಆತಂತ ಹೇಳಕ್ ಹೋದೆ, ಯಾಕಷ್ಟು ಸಿಟಾಕಿ?
ಹಾ, ನೀವ್ ಹೇಳೋದನ್ನ ನಾವು ಎರಡು ಸೊಸೆಂದ್ರ ಕೇಳಿಸ್ಕೊಂಡ್ರೆ ಅವ್ರಿಗೆ ಅಷ್ಟ ಸಾಕು ನೋಡು. ನಮ್ಮ ಅತ್ತಿ ಕುಂತಲ್ಲೇ ತಿಂತಾಳ, ಎಲ್ಲ ಕುಂತಲ್ಲೇ ತಂದು ಕೊಡ್ಬೇಕು, ಚಾ ನಾಷ್ಟ ಎಲ್ಲ ನೀರ್ ಸೇತ್ ಕುಂತಲ್ಲೇ ಕೊಡ್ಬೇಕು ಅಂತಂದೇಳಿ ಊರ್ ಮಂದಿ ಮುಂದೆ ಹೇಳ್ಕೊಂತ ಹೋಕಾರ.
ಅಯ್ಯ ಇರ್ಲಿ ಬಿಡ ಮರಳ. ಅವ್ವ ಶೈಲಾ,
ಏನ್ರಿ ಮಾವರ?
ನಾಷ್ಟ ತಯಾರೈತಿ?
ಹ್ಞೂನ್ರಿ ಮಾವರ, ತಂದಿರಿ.
ಬ್ಯಾಡ್ ಬಿಡುವ, ಅಲ್ಲೇ ಬರ್ತೇನಂತ.
ಏಯ್ ಬಡ ಬಡ ತಿಂದೆದ್ದಳ್ರೋ, ಹೊತ್ತಾತು ಸಾಲಿಗ.
ಯವ್ವ, ಇವತ್ತು ರೊಟ್ಟಿ ಪಲ್ಯನ ಮಾಡಿರಿ, ದೋಸೆ ಪಡ್ಡು ಇಡ್ಲಿ ಮಾಡಂಗೇ ಇಲ್ಲ. ಹೌದ್ ಬೇ ಅವ್ವ, ಬರೀ ರೊಟ್ಟಿ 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 ತಿಂದು ಬೇಜಾರ್ ಬಂದ್ಬಿಟ್ಟೈತಿ. ಸಾಲ್ಯಾಗ ನಮ್ ಫ್ರೆಂಡ್ಸ್ ಎಲ್ಲ ಎಷ್ಟು ಚಂದ ದೋಸೆ ತಿಂದ್ ಬಂದೆ, ಇಡ್ಲಿ ತಿಂದೆ, ಪಡ್ ತಿಂದೆ ಅಂತ ಎಷ್ಟು ಮಜಾ ಮಜಾ ನಾಷ್ಟ ಹೆಸರು ಹೇಳ್ತಾರ ಗೊತ್ತೇನ? ನಿನ್ನೆ ನಮ್ ಸಾಲ್ಯಾಗ ರೇಖಾರ್ ಮನ್ಯಾಗ ಪೂರಿ ಮಾಡಿದ್ರಂತ, ಪೂರಿ ತಿಂದ್ ಬಂದ್ಲಂತ. ನೀವು ದಿನಾ ನಮಗ್ ರೊಟ್ಟಿನ ಕೊಡ್ತಿರುವ, ಮತ್ತೆ ಡಬ್ಬಿಗೆ ಅನ್ನ ಸಾರು ಕಟ್ತೀರಿ.
ರೊಟ್ಟಿ ಪಲ್ಯ ಅನ್ನ ಸಾರು ಹೊಟ್ಟಿ ಗಟ್ಟಿ ಇರ್ತೈತಿ, ಹಂಗ ನಾಷ್ಟ ತಿಂದೋದ್ರ ನಡು ಮಧ್ಯೆ ಹೊಟ್ಟೆ ಹಸಿತೈತಿ.
ನಂಗ್ ಗೊತ್ತಿಲ್ಲ, ನಾಳೆ ದೋಸೆ ಬೇಕು.
ಆ ತಗೋಪ, ಈ ರವಿವಾರ ಮಾಡೋಣಂತ.
ಇಲ್ಲ, ನಾಳೆ ಬೇಕು. ನಾನು ನಾಳೆ ಸಾಲಿಗ ದೋಸೆ ಕಟ್ಕೊಂಡು ಹೋಗ್ತೇನೆ. ನಮ್ ಗೆಳೆಯರ ಮುಂದೆಲ್ಲ ಹೇಳೇನ್ ನೋಡ್ ನಾನು.
ಸಾಲಿಗ ದೋಸೆ ಕಟ್ಟಕ್ ಆಗಂಗಿಲ್ಲ.
ದೋಸೆ ಅದು ಮಾಡಿದ್ರ ಮತ್ತು ರೊಟ್ಟಿ ಪಲ್ಯ ಎಲ್ಲ ಮಾಡಬೇಕು. ನಮಗೂ ಹೊತ್ತಾಕೈತಿ ಬಾಳ, ಯಾಕ ನಾವು ಒಂದಿಟ್ಟು ರೆಸ್ಟ್ ತಗೊಳೋದ್ ಬೇಡನ? ನಂಗದೆಲ್ಲ ಗೊತ್ತಿಲ್ಲ, ನಾಳೆ ದೋಸೆ ಮಾಡಿದ್ರಷ್ಟ ನಾವು ತಿಂತೇವೆ, ಇಲ್ಲಾಂದ್ರೆ ಹಂಗ ಉಪವಾಸ ಹೋಗ್ತೇವೆ ನೋಡು.
ಆ ತಗೋರಪ್ಪ, ದೋಸೆ ಬೇಕದಲ್ಲ, ನಾಳೆ ದೋಸೆ ಮಾಡ್ಕೊಡ್ತೇವೆ. ದೋಸೆನ ತಗೊಂಡು ಹೋಗ್ಬೇಕು ನೋಡು, ಬೇರೆ ಏನು ತಗೊಂಡು ಹೋಗಂಗಿಲ್ಲ.
ಯಪ್ಪ, ಅವು ದೋಸೆ ಮಧ್ಯಾಹ್ನ ಅಂದ್ರೆ ಡಬ್ಬ್ಯಾಗ ತಣ್ಣಗಾಗಿರ್ತಾವು, ಆರಿದ ದೋಸೆ ತಿನ್ನಕ್ ಚಲೋ ಅನ್ಸಂಗಿಲ್ಲ ನೋಡ್ರಪ್ಪ. ಇಲ್ಲವ, ನಾವು ದೋಸೆನ ತಗೊಂಡ್ ಹೋಗೋರು.
ಹೋಗ್ಲಿ ಬಿಡಕ, ನಾಳೆ ಒಂದಿಟ್ಟು ಮಾಡ್ಕೊಡೋಣಂತ. ತಾವ ಸಾಲಾಗ ತಿಂದು ಬರ್ತಾರಲ್ಲ, ತಮ್ಗ ಗೊತ್ತಾಕೇತ್ ತಗೋ.
ನಾಳೆ ದೋಸೆ ಬೇಕಂದ್ರೆ ಬಡ ಬಡ ತಿಂದಿದ್ದಳ್ರಿ. ನಾಳೆ ದೋಸೆ ಏ.
ನೋಡಲ್ಲ, ನಿನ್ ಮೊಮ್ಮಕ್ಕಳು ದೋಸೆ ತಿನ್ನ ಜಗಳ ಹಚ್ಚಾರ ನೋಡು.
ಪಾಪ ಅವಕ್ಕೂ ದೋಸೆ ಪಡ್ಡು ಇಡ್ಲಿ ತಿನ್ಬೇಕು ಅನಿಸುತ್ತಿ. ಇವ್ರ ದಿನ ಅದನ್ನ ಮಾಡ್ಕೊಡ್ತಾರ, ಅವಕ್ಕೂ ಅವನ್ನ ತಿನ್ ತಿನ್ ಬ್ಯಾಸರಾಗಲ್ಲೇನ್ರಿ?
ಯವ್ವ, ನೀವೇನಾರ ಮಾಡ್ರಿ, ನನಗಂತೂ ರೊಟ್ಟಿ ಬೇಕು ನೋಡು.
ಆತ ತಗೋರಿ, ನಿಮ್ಗೆ ರೊಟ್ಟಿ ಮಾಡ್ಕೊಡ್ತೇನಂತ. ಅವ್ರು ಮಾಡಿಲ್ಲ ಅಂದ್ರು ನಾನು ಎರಡು ರೊಟ್ಟಿ ಬಡ್ಕೊಡ್ತೇನೆ ನಿಮಗೆ.
ಹಂಗಾರ ಅಡ್ಡಿ ಇಲ್ಲ ನೋಡು, ಏನಾರ ಮಾಡ್ಕೊಂಡ್ ತಿನ್ರಿ.
ಅಜ್ಜಿ, ಏನ್ಪಾ? ನಾಳೆ ದೋಸೆ ಮಾಡ್ತಾರ ಗೊತ್ತೈತ? ಹ್ಞೂನ್ಪಾ, ಎಲ್ಲ ಕೇಳ್ತು.
ಯಪ್ಪ ನಡೀರಿ, ಸಾಲಿಗೆ ಹೊತ್ತಾಕೈತಿ.
ಅವ್ರಿಬ್ರೆಲ್ಲದಾರ, ಅವ್ರ ತಯಾರಾಗಕತ್ತಾರ.
ನಡ್ರಿ ನಡ್ರಿ ಸಾಲಿಗೆ.
ಅತ್ತಿರಿ, ನಾಷ್ಟಾಕ ಹಚ್ಚಿಟ್ಟೇನ್ ಬರ್ರಿ. ಏ ನಿಮ್ಗಿನ್ನೂ ಹೊತ್ತಾಗಿಲ್ಲ, ನಡ್ರಿ ಸಾಲಿಗ.
ಹ್ಞೂ ಬೇಯವ್ವ, ಡಬ್ಬಿ ಡಬ್ಬಿ ಅಲ್ಲಿ ಹೊರಗ ಬಾಗಿಲ್ದಾಗ ಕಟ್ಟಿಟ್ಟೈತ್ ನೋಡಿ, ಸೋಫಾ ಮೇಲೆ ಐತಿ. ಹೊರಗೈತಾ? ತಗೊಂಡ್ ಹೋಗ್ತೇವೆ ನಡಿ ಹಂಗಾರ. ಏ ಬಾರ್ಲಾ.
ಸಾಲಿಗ ತಯಾರು ಮಾಡಿ ಕಳ್ಸೋ ತನಕ ನಮ್ಗೆ ಉಸಿರಾಡಕ್ ಸಹಿತ ಟೈಮ್ ಸಿಗಂಗಿಲ್ಲ.
ಬರ್ರಿ ಅತ್ತಿ, ಮಾವಾರ ಬರ್ರಿ ನೀವು.
ನಡಿರ್ವಾ.
ಯವ್ವ, ಅವರು ಇಬ್ರಿಗೆ ಆಫೀಸಿಗೆ ಡಬ್ಬಿ ಕಟ್ಟಿರಿಲ್ಲ? ಹ್ಞೂ ರೀ ಅತ್ತಿ, ಇಬ್ರಿಗೂ ತಯಾರಿ ಮಾಡಿ ಇಟ್ಟೈತಿ.
ಯಾಕ ಇಷ್ಟೊತ್ತಾದ್ರೂ ಬಂದೇ ಇಲ್ಲ? ಅವು ಎರಡು ಹುಡುಗರ್ನ ತಯಾರಿ ಮಾಡ್ಬೇಕು, ಸಾಲಿಗೆ ಬಿಟ್ಟು ಬರ್ಬೇಕಲ್ರಿ, ಇವ್ರಲ್ಲ ಬಿಟ್ಟು ಬರೋರು.
ಹೌದು ನಡಿ, ನಾವು ನಾಷ್ಟ ಮಾಡ್ತೇವೆ, ಒಂದ್ ಬರ್ತಾರ. ಶಿಲ್ಪ, ನೀನು ಅತ್ತಿ ಮಾವಾಗ ನಾಷ್ಟ ಹಚ್ಕೊಡ್ತೀರ, ನಾನು ಇವ್ರು ಎದ್ದಾರೆಲ್ಲ ನೋಡ್ಕೊಂಡ್ ಬರ್ತೇನೆ.
ಹ್ಞೂ ರೀ ಅಕ್ಕ, ಹಂಗ ಇವರು ಒಂದಿಟ್ಟು ಎದರ್ಲ ನೋಡ್ಕೊಂಬರ್ರಿ. ಯಾಕ ಹೊತ್ತಾತ್ ಇಷ್ಟೊತ್ತಾದ್ರೂ ಇಲ್ದ ಬಂದಿಲ್ಲ ಕೆಳಗ.
ಹ್ಞೂ, ನಾನು ನೋಡ್ಕೊಂಡ್ ಬರ್ತೇನೆ ತಗೋ. ರೀ ರೀ.
ಏನಾತ ಹಂಗ್ಯಾಕೆ ಒದ್ರಾಕತ್ತಿದಿ?
ಅಲ್ರಿ, ಟೈಮ್ 9 ಆತ, ಇನ್ನೂ ಬಂದಿಲ್ಲಲ್ಲ. ಇನ್ನೊಂದ್ ತಾಸಿಗೆ ಅಂದ್ರೆ ಹೋಗ್ಬೇಕು ನೀವು ಆಫೀಸಿಗೆ.
ಇಲ್ಲಿಲ್ಲ, ಇವತ್ತ 11ಕ್ಕೆ ಐತ ಮೀಟಿಂಗ್ ಐತಿ, ಹಂಗಾಗಿ ಒಂದಿಟ್ಟು ಲೇಟ್ ಆಗಿದ್ದೆ.
ಹಂಗ ನಾ ಏನೇನ ಅನ್ಕೊಂಡೆ ನೋಡ್ರಿ. ಮತ್ತೆ ಮತ್ತೆ ಹುಡುಗರನ್ನ ಸಾಲಿ ಬಿಟ್ಟು ಬರ್ಬೇಕಲ್ಲ.
ಬಿಟ್ಟು ಬರ್ತೇನೆ ತಗೋ. ಎಲ್ಲದಾರ ಇಬ್ರು?
ಹೊರಗ ಅದಾರ ನೋಡ್ರಿ.
ಹಾಂ ತಗೋ, ಹಂಗಾರೆ ಹೊರಗೆ ಬಿಟ್ಟು ಬರ್ತೇನೆ ಅಂತ. ನೀನು ತಾಟ್ ಹಚ್, ನಾಷ್ಟ ಮಾಡಕ್ಕೆ ಬರ್ತೇನೆ.
ರೀ ಅಂದಂಗ ಮೈದ್ನ?
ಅವನು ಬಂದ ಇವತ್ತ, ಅರ್ಧ ದಿವಸ ರಜೆ ಹಾಕ್ಯಾನಂತ, ಮಧ್ಯಾಹ್ನ ಹೋಗಾನಂತ.
ಹೌದಾ, ಸರಿ ಸರಿ.
ವೈನಿ ಅಣ್ಣ ರೀ?
ಅವ್ರ ಎರಡು ಹುಡುಗರನ್ನ ಸಾಲಿಗೆ ಬಿಟ್ಟು ಬರಕ್ ಹೋಗ್ಯಾರಪ್ಪ.
ಹೌದೇನ್ರಿ? ವೈನಿ ಒಂದಿಷ್ಟು ನಾಷ್ಟ ಕೊಡ್ರಿ, ತಿಂದು ಆಫೀಸಿಗೆ ಹೋಗ್ತೀನಿ.
ಆತ್ಪ ತರ್ತೇನಂತಡಿ. ಇವತ್ತನ ಮಧ್ಯಾಹ್ನ ಹೊಂಟಿ ಅಂತ ಅಂದ್ರಿ ಇವ್ರು.
ಹ್ಞೂ ರೀ, ಮಧ್ಯಾಹ್ನ ಹೋಗ್ಬೇಕಂತ ಅನ್ಕೊಂಡಿದ್ದೆ, ಮತ್ತೇನ ಅರ್ಜೆಂಟ್ ಕೆಲ್ಸ ಬಂತಂತ ಈಗ ಬರಕ್ಕೆ ಹೇಳಿದ್ರು, ಅದಕ್ಕೆ ಮತ್ತೆ ಯಾರಾಗ ಬಂದೆ ರೀ.
ಹೌದಪ್ಪ, ಹಾಕೊಂಬಂದ್ ಕೊಡ್ತೇನೆ ತಡಿ.
ಅಂದಂಗೆ ಟಿವ್ಯಾಗ ಏನೈತಿ?
ರೀ.
ಏನ್ವಾ?
ರೀ, ದೀಪಾವಳಿ ಹಬ್ಬ ಬಂತಲ್ರಿ, ಒಂದ್ ಚಲೋ ರೇಷ್ಮೆ ಸೀರೆ ಕೊಡಿಸ್ರಿ.
ಅಲ್ಲ ಶಿಲ್ಪ, ದೀಪಾವಳಿಗೀಗ ಮನಿ ಮಂದಿಗೆ ಇಷ್ಟ್ರಿಗೂ ಅಪ್ಪ ಅರ್ಬಿ ಕೊಡಿಸ್ತಾನಲ್ಲೇನ, ಮತ್ತು ಅದ್ರ ನಿನಗೇನು ಸಪ್ರೇಟ್ ರೇಷ್ಮೆ ಸೀರೆ?
ಇಲ್ಲ, ನಂಗೆ ರೇಷ್ಮೆ ಸೀರೆ ಬೇಕು, ನೀವ ಕೊಡಿಸ್ಬೇಕು.
ರೊಕ್ಕ ಇಲ್ವಾ ಅಷ್ಟು?
ಏನು ಯಾವಾಗ ನೋಡಿದ್ರು ರೊಕ್ಕಿಲ್ಲ ರೊಕ್ಕಿಲ್ಲ ಅಂತೀರಿ, ಅದೆಲ್ಲ ನನಗೆ ಗೊತ್ತಿಲ್ಲ. ಅಕ್ಕಾಗ ಬಾವ ಕೊಡಿಸ್ತೇನೆ ಅಂತ ಹೇಳಾರ, ನಂಗೆ ನೀವು ಕೊಡಿಸ್ಬೇಕು ನೋಡ್ರಿ.
ಆತಾತ್ ತಗೋ.
ಖರೇನ ಕೊಡಿಸ್ತೀರಿ?
ಹ್ಞೂ ಕೊಡಿಸ್ತೇನೆ ತಗೋ. ಈ ಸರಿ ದೀಪಾವಳಿ ಬೋನಸ್ ಬಂತಂದ್ರೆ ಕರ್ಕೊಂಡೋಗಿ ಕೊಡ್ಸ್ಕೊಂಬರ್ತೇನಂತ.
ವಾವ್,
ನಾ ಹೋಗ್ಬರಲ್ಲ ಆಫೀಸಿಗ?
ಸರಿ.
ಬಾಯ್.
ಹೋಗ್ಬರ್ರಿ, ಬಾಯ್. ಯವ್ವ, ಒಂದು ಮುಂಜಾನಿಂದ ಮಾಡಿ ಮಾಡಿ ಕುಂದ್ರಕ ಟೈಮ್ ಸಿಕ್ಕಿಲ್ಲ ನೋಡ ಶಿಲ್ಪ.
ಹೌದಕ್ಕ, ಬಾ ನಾವು ನಾಷ್ಟ ಮಾಡಿ ಒಂದಿಟ್ಟು ಕುಂತು ಆಮೇಲೆ ಬಾಂಡೆ ಅದು ತಿಕ್ಕೊಂಡು ಒಗ್ಯಾಣ ಮಾಡೋಣ ನಡಿವ.
ಹೌದವ, ಅವು ಅದಾವಲ್ಲ ಬಾಂಡೆ ಒಗ್ಯಾಣ ಆದ್ರೆ ಅರ್ಧ ಕೆಲಸ ಮುಗ್ದಂಗ ನೋಡು.
ಮತ್ತು ಮಧ್ಯಾಹ್ನ ಊಟಕ್ಕೆ ನೀಡ ಅವು ಬಾಂಡೆ ತಿಕ್ಕ, ಮತ್ತು ಸಂಜಿಕ ಹುಡುಗರು ಸಾಲಿಂದ ಬರ್ತಾವ, ಅವಕ್ಕ ನಾಷ್ಟ ಚಾ ಅಂತಂದು ಹೇಳಿ ಇದ್ರಾಗ ದಿವ್ಸ ಮುಗಿತೈತಿ.
ಮತ್ತ ಇಷ್ಟ್ರಕ್ಕೂ ಓದ್ಸಾಕ್ ಕುಂದ್ರಸ್ಬೇಕ, ಹೋಮ್ವರ್ಕ್ ಮಾಡಿಸ್ಬೇಕ, ಮತ್ ರಾತ್ರಿ ರೊಟ್ಟಿ ಅನ್ನ ಸಾರು ಪಲ್ಯ ಇಷ್ಟು ಅಡಿಗೆ ಮಾಡ್ಬೇಕು ನೋಡುವ. ಒಂದ್ ಮುಂಜಾನಿಂದ ಚಾಲು ಆಗಿದ್ ಕೆಲಸ ರಾತ್ರಿ ಮಕ್ಕೋಳ ತನಕ ಇರ್ತದ ನೋಡು.
ಹೌದಕ್ಕ, ಎಷ್ಟು ಮಾಡಿದ್ರು ಆಗವಲ್ದು. ಯಾರು ಕೆಲಸದವ್ರು ನೋಡೋನೇನ?
ಎಲ್ಲಿ ಕೆಲಸದವ್ರ ನಮಗ್ ಬೇಕಾದಂಗೆ ಎಲ್ಲಿ ಮಾಡ್ಕೊಡ್ತಾರ?
ಅದು ಖರೆ ಬಿಡಕ, ಒಲ್ಲಿ ಬಿಡಕ, ನಾವು ಕೆಲಸ ಮಾಡ್ಕೊಂತಿದ್ರೆ ಆರಾಮ್ ಗಟ್ಮುಟ್ಟಿರುತ್ತೆ. ಈ ಕುಂದ್ರ ನಾಷ್ಟ ಹಾಕೊಂಡ್ ಬರ್ತೇನಂತ.
ಯಾಕ ಇವ್ರು ಇಷ್ಟೊತ್ತಾದ್ರೂ ಬಂದೇ ಇಲ್ಲಲ್ಲ, ಸಾಲಿ ಹುಡುಗರು ಬಿಡಾಕ್ ಹೋದವ್ರು? ಇನ್ನು ನಾಷ್ಟನ ಮಾಡಿಲ್ಲ ಇವ್ರು.
ಇಲ್ಲಕ್ಕ, ಮುಂಜಾನೆ ಬಂದಿದ್ರಲ್ಲ, ನಾನು ನಾಷ್ಟ ಹಾಕೊಟ್ಟಿದ್ದೆ.
ಹೌದಾ, ಆತು ಹಂಗಾರ ನೀನ್ ನಾಷ್ಟ ಹಾಕೊಂಬಾ, ನಾನು ಒಂದ್ ಈಟೊತ್ತು ಕುಂತ ಬರ್ತೇನಂತ, ಆಮೇಲೆ ಚಾ ಕುಡಿಯೋಣ.
ಹ್ಞೂ ಅಕ್ಕ.
ಯಪ್ಪ.
ಅಕ್ಕ.
ಏನು ಶಿಲ್ಪ?
ನಾನು ಇವ್ರೀಗ ರೇಷ್ಮೆ ಸೀರೆ ಕೊಡ್ಸಕ್ಕೆ ಹೇಳೇನಿ ದೀಪಾವಳಿಗ.
ಹೌದಾ, ಏನಂದ?
ಕೊಡಿಸ್ತಾರಂತ ಹೇಳ್ಯಾರ. ಅದು ನಾನೇನು ಹೇಳೇನಿ, ಬಾವಾರ ನಿಂಗೆ ಕೊಡಿಸ್ತೇನಂತ ಹೇಳ್ಯಾರ, ನಂಗೂ ಬೇಕಂತ ಹೇಳೇನಿ. ಹಂಗಂದ್ಮೇಲೆ ಹ್ಞೂ ಅಂದಾರ. ನೀನು ಈಗ ಬಾವಾರ್ ಬರ್ತಾರಲ್ಲ, ಅವಾಗ ಬಾವಾರ್ ಮುಂದೆ ನಾ ಹೆಂಗೆ ಹೇಳಂದ್ಲ ಹಂಗ ಹೇಳು.
ಹಾ, ಹಂಗಂದ್ರ ನನಗೂ ಒಂದು ಚಲೋ ರೇಷ್ಮೆ ಸೀರೆ ಸಿಗ್ತೈತಿ.
ರೇಖಾ, ನಾ ಬರ್ತೇನೆ ಒಳಗೆ ಹೋಗ್ತೇನೆ. ನಮ್ಮ ನಮ್ಮ ಮಾತು ನಮ್ದ್ರಾಗ ಇರ್ಲಿ, ಮತ್ತೆ ಇಬ್ರಿಗೂ ಗೊತ್ತಾಗಬಾರ್ದು ನೋಡಕ್ಕ.
ಹ್ಞೂ ಹ್ಞೂ, ಇರ್ಲಿ ತಗೋ, ನಾ ಯಾರ ಮುಂದೆ ಹೇಳಂಗಿಲ್ಲ.
ಏನ ಆರಾಮ ಕುಂತ್ಬಿಟ್ಟಲ್ಲ, ಏನು ಕೆಲಸ ಇಲ್ಲನ?
ಅಯ್ಯ, ಇಷ್ಟು ತನ ಕೆಲಸ ಮಾಡಿ ಬಂದು ಒಂದಿಟ್ಟು ಕಾಲು ನೋವಾಕತ್ತಾವ ಅಂತ ಕುಂತೇನ್ರಿಪ್ಪ, ಯಾಕೆ ಹಂಗಂತೀರಿ?
ಆದ್ರೂ ನಿಮ್ಮ ಹೆಣ್ಮಕ್ಳ ಜೀವನನ ಚಲೋ ನೋಡು. ಆರಾಮ್ ಮನ್ಯಾಗ ಇರ್ತೀರಾ, ಮನ್ಯಾಗಿಂದ ಅಷ್ಟೇ ಒಂದಿಟ್ಟು ಕೆಲಸ ಮಾಡ್ಕೊಳ್ಳೋದೈತಿ, ಕುಂದ್ರೋದೈತಿ ಆರಾಮ್. ಮತ್ತಿನ್ನ ಹರಟಿ ಹೊಡಿತೀರಿ. ಸಂಜೆ ಮುಂದೆ ಮನೆ ಬಾಗಲ್ದಾಗ ನಿಂತು ಆಜು ಬಾಜುದವ್ರ ಜೊತೆ ಹರಟಿ ಹೊಡಿತೀರಿ. ನಮ್ದ ನೋಡುವ, ಒಂದು ಮುಂಜಾನೆ ಹೋದ್ರ ಸಂಜೆ ತನಕ ಕೆಲಸ, ದುಡ್ದು ಬಂದು ಸಾಕಾಗಿ ಬಂದು ಮಕ್ಕೊಳ್ಳೋದು.
ಹ್ಞೂ, ನೀವು ಬಾರಿ ಅದಿರಲ್ರಿ. ನೀವು ಎದ್ದಾಳಕ್ಕಿಂತ ಮುಂಚೆನೇ ಇದ್ದ ಮನ್ಯಾಗಿಂದ ಇಷ್ಟು ಕೆಲಸ ಮಾಡ್ಕೋತೇವೆ ನಾವು. ಆಮೇಲೆ ಹಬ್ಬ ಹುಣ್ಣಿಮೆ ಅಂತಿದ್ದಾಗ ನಿಮ್ಗೆ ರಜೆ ಸಿಗ್ತೈತಿ, ನಮ್ಗೇನ್ ರಜೆ ಸಿಗ್ತೈತ? ಹಬ್ಬ ಇದ್ದಾಗಂತರೂ ಭಾಳ ಕೆಲಸ ಇರ್ತಾವ ನಮಗ. ನಮ್ದು 24 ತಾಸು ಕೆಲಸನೇ ಇರ್ತೈತಿ. ಮಕ್ಕೊಂಡಾಗ ಅಷ್ಟೇ ನಮ್ಗೆ ರೆಸ್ಟ್ ಸಿಗೋದು.
ಯವ್ವ ಯವ್ವ, ಹೋಗ್ಲಿ ಬಿಡುವ, ನೀವು ಏನಾರ ಹೇಳಿದ್ರೆ ಏನಾರ ಮಾತಾಡ್ತೀರಿ, ನಂಗೆ ಗೊತ್ತಾತ್ ತಗೋ, ನಾ ಆಫೀಸ್ಗೆ ಹೋಗಿ ಬರ್ತೇನೆ.
ರೀ.
ಏನು ಏನೋ ಪಿಟಿಕೆ ಹಾಕಕತ್ತಿಲ್ಲ?
ರೀ, ಈ ದೀಪಾವಳಿಗ ನಂಗೆ ಒಂದ್ ಚಲೋ ರೇಷ್ಮೆ ಸೀರೆ ಕೊಡಿಸ್ರಿ.
ಯಾಕ? ಅಪ್ಪ ಎಲ್ಲಾರ್ಗು ಮನಿ ಮಂದಿಗೆ ದೀಪಾವಳಿಗೆ ಅರ್ಬಿ ಕೊಡಿಸ್ತಾನಲ್ಲೇನ, ನಿನ್ಗೆ ಒಬ್ಬೇಕೀಗ ಅದೇನು ಸ್ಪೆಷಲ್ ಆಗಿ ರೇಷ್ಮೆ ಸೀರೆ ಕೊಡ್ಸೋದು? ಅಷ್ಟಕ್ಕೂ ನೀ ತಗೊಂಡು ಆಕಿ ಶಿಲ್ಪ ಕೊಡ್ಸಿಲ್ಲ ಅಂದ್ರೆ ಹೆಂಗ ಅನಿಸುತ್ತೆ ಹೇಳಿ ನೋಡೋಣ.
ಈ ಮೈದ್ನ ಆಕಿಗೂ ಕೊಡಿಸ್ತೇನೆ ಅಂತ ಹೇಳಾನ್, ಅದಕ್ಕೆ ನೀವು ಕೊಡಿಸ್ರಿ.
ಆ ತಗೋ, ನಾ ಹತ್ರ ಮಾತಾಡ್ತಾನಂತ, ಮಾತಾಡಿ ಕೊಡಿಸ್ತೇವೆ.
ಹ್ಞೂ ಸರಿ.
ನಾ ಏನು ಹೋಗ್ಬರ್ಲ್ಯಾ?
ಹ್ಞೂ, ಹೋಗ್ಬರ್ರಿ. ಅಪ್ಪ ಪ್ರದೀಪ.
ಏನು ಬೇವ?
ಅದು ದೀಪಾವಳಿ ಬಂತಲ್ಲೇನಪ್ಪ, ಅದಕ್ಕೆ ಇಷ್ಟ್ರಿಗೂ ಅರ್ಬಿ ಕೊಡಿಸ್ಬೇಕಪ್ಪ.
ಹ್ಞೂ ಬೇವ, ಈ ವಾರ ಹೋಗ್ಬರ ನನ್ ತಗೋ.
ಯಪ್ಪ, ಈ ವರ್ಷ ಇಬ್ರಿಗೂ ಒಂದ್ ಚಲೋ ರೇಷ್ಮೆ ಸೀರೆ ಕೊಡಿಸ್ರ.
ನೀನೊಬ್ಬಾಕಿ ಬಾಕಿ ಉಳ್ದಿದ್ದು ಬೇ.
ಯಾಕ್ಲಾ? ಇದು ಏನಿಲ್ರಿ ಅತ್ತಿ, ನಮ್ಗ ರೇಷ್ಮೆ ಸೀರೆ ಬೇಕಂತ ಕೇಳಾಕತ್ತಿದ್ವಿ ರೀ, ಅದಕ್ರಿ. ಹೌದಾ? ಅತ್ತಿರಿ, ನಾಷ್ಟ ಆತ್ರಿ, ನಿಮ್ ಚಾ ಮಾಡ್ಕೊಂಬರ್ಲಿ ರೀ? ಇಲ್ವಾ, ಆಕಿ ಈಗ ಶಿಲ್ಪ ಮಾಡ್ಕೊಟ್ಟಿದ್ಲು, ನಾಷ್ಟ ಮಾಡಿ ಚಾನು ಕುಡಿದು ಬಂದೇನಿ. ಹೋಗುವ, ನೀನು ನಾಷ್ಟ ಮಾಡೋ, ಆಕಿನ್ನೂ ನಿನ್ ಸಲ ಕಾಯಕತ್ತಾಳ. ನಾಷ್ಟ ಮಾಡಿ ಮುಂದಿನ ಕೆಲಸ ಮಾಡ್ಕೋರಿ. ಹ್ಞೂ ರೀ ಅತ್ತಿ.
ಏನ್ ಬೇವ, ಅವರು ಇಬ್ರು ರೇಷ್ಮೆ ಸೀರೆ ಕೇಳೋದಕ್ಕೂ ನೀ ಹೇಳೋದಕ್ಕೂ ಒಂದ ಸಮ ಆತಲ್ಲ.
ಇಲ್ಲ, ಯಾರು ಮಾತಾಡ್ಕೊಳಕತ್ತಿದ್ವ, ನಾ ಕೇಳಿಸ್ಕೊಂಡಿದ್ದೆ. ಪಾಪ ಹೆಣ್ಮಕ್ಳಿಗೆ ಸೀರೆ ಅಂದ್ರೆ ಬಾಳ ಆಸೆ ನೋಡು, ಹಂಗಾಗಿ ಅವ್ರು ಕೇಳಿ ನಮಗ ಜಗಳ ಮಾಡೋದಕ್ಕಿಂತ ನಾವ ಹೇಳಕತ್ತೇವೆ ಅಂದ್ರ ಅವ್ರಿಗೂ ಖುಷಿ ಆಕೇತ, ಖುಷಿಯಿಂದ ಸೀರೆ ಉಟ್ಕೊಂಡು ಹಬ್ಬ ಮಾಡ್ತಾವ.
ಆತ್ ಬಿಡ್ಬೇವ, ನೀವು ಮೂರು ಜನಕ್ಕೂ ಒಂದ್ ಚಲೋ ರೇಷ್ಮೆ ಸೀರೆ ಕೊಡಿಸ್ತೈತಂತ, ಉಳ್ದೋರ್ಗೆ ಎಲ್ಲಾರ್ಗೂ ಅರ್ಬಿ ತೊಗೊಂಬರಕ್ ಬರ್ತೈತಿ.
ಹಂಗ ಮಾಡ್ರಪ್ಪ. ಪಾಪ ಒಂದ್ ಮುಂಜಾನೆ ಎದ್ದಾಗಿಂದನು ಕೆಲಸ ಮಾಡ್ತಿರ್ತಾವ, ರಾತ್ರಿ ಮಲ್ಗ ತನಕನು ತಪ್ಪಂಗಿಲ್ಪ. ಒಂದ್ ದಿವ್ಸ ಮಧ್ಯಾಹ್ನ ಮಕ್ಕೋಬೇಕಂತ ಹೋಕಾವ, ಅವಾಗ ಯಾರ ಬರ್ತಾರ, ನಾಷ್ಟ ಮಾಡು ಚಾ ಮಾಡು, ಬರೀ ಹಿಂಗ ಆಕೇತಿ. ಎಲ್ಲಾ ಹೆಣ್ಮಕ್ಳ ಕತಿನೂ ಹಿಂಗ. ನಾವ ಅರ್ಥ ಮಾಡ್ಕೊಂಡು ಅವ್ರಿಗೆ ಏನ್ ಬೇಕು ಏನ್ ಬೇಡ ತಿಳ್ಕೊಂಡ್ ಕೊಡ್ಸಿದ್ರ ಅವ್ರು ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡ್ ಬಾಳೆ ಮಾಡ್ಕೊಂಡ್ ಹೋಗ್ತಾರ.
ಆತ್ ಬೇವ, ನಾ ಬರ್ತೀನಿ ತಗೋ, ಆಫೀಸಿಗೆ ಹೊತ್ತಾತ, ಬರ್ಲ್ಯಾಂಗ್ರ?
ಹೋ ಬರ್ಪ. ಸ್ನೇಹಿತರೆ, ಇವತ್ತಿನ ಕತಿ ಹೆಂಗ ಅನಸ್ತ್ರಿ? ಏನೋ ಒಂದು ಹೆಣ್ಮಕ್ಳದ ಜೀವನ ಹೆಂಗಿರ್ತೈತಿ ಅಂತಂದ್ ಹೇಳಿ ತೋರ್ಸೋಣ ಅಂತ ಒಂದು ಸಣ್ಣ ಪ್ರಯತ್ನ ಮಾಡಿದೆ. ಎಲ್ಲಾರ ಮನೆಗೂ ಏನ್ ಕೆಲಸ ಇರ್ತೈತಲ್ಲ ಅದನ್ನಷ್ಟ ತಗೊಂಡೇನ್ರಿ. ಮತ್ ಪಾಪ ಒಂದಿಷ್ಟು ಹೆಣ್ಮಕ್ಳು ಆಫೀಸ್ ಕದ್ದು ಹೋಗಿ ಕೆಲಸ ಮಾಡ್ಕೊಂಡು ಮನೆಗಿನ ಕೆಲಸನೂ ಮಾಡ್ಕೊಂಡು ದುಡ್ಕೊಂಡು ತಿಂತಿರ್ತಾರ. ಈ ಕಡೆ ಮನೇನು ನೋಡ್ಕೋಬೇಕು, ಈ ಕಡೆ ಆಫೀಸಿನ ಕೆಲಸನೂ ನೋಡ್ಕೋಬೇಕು. ಮತ್ತೆ ಹಂಗ ಬೇರೆ ಬೇರೆ ತರ ಇರ್ತಾವ್ರಿ. ಇದು ಕಾಮನ್ ಆಗಿರೋದನ್ನ ತಗೊಂಡೇನಿ. ಇಷ್ಟ ಆಗೈತೇನ್ರಿ? ಇಷ್ಟ ಆದ್ರೆ ಒಂದ್ ಲೈಕ್ ಕೊಡ್ರಿ, ಕಮೆಂಟ್ ಮಾಡ್ಕೊಳ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್. ಇದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ ದುಡ್ಡೇನು ಕಟ್ಟಾಗಂಗಿಲ್ರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನ್ರಿ.
ಯವ್ವ, ಈ ಹಬ್ಬದಾಗ ಏನೇನ ನೋಡಿವ, ಚಂದಾಗಿ ನೀರ ಬಿಟ್ಟಿಲ್ಲ ನೋಡು. ಯವ್ವ ಯವ್ವ, ನಾವಲ್ಲೇ ಎಷ್ಟರ ಕೊಡಪಾನ ಅದಾವ ನೋಡು. ಆ ತುದಿಯಿಂದ ಈ ತುದಿವರೆಗೂ ಒಂದು ಎರಡು ಮೂರು ಲೈನ್, ಅದ್ರಾಗ ಒಂದೊಂದು ಲೈನ್ಯಾಗ ಏನೇ ಇಲ್ಲ ಅಂದ್ರೂ ಒಂದು 20-30 ಕೊಡಪಾನ ಅದಾವ. ಅಲ್ಲ ಗೀತಾ, ಕರೆ ಹೇಳು, ನಮ್ಮೂರಾಗ ಇಸ್ ಮಂದಿ ಅದಾರ? ಇಲ್ಲಿ ಬಿಡ ಗೌರಕ್ಕ, ಅದು 4-5 ದಿನದಿಂದ ನೀರ ಬಂದಿಲ್ಲಲ್ಲ. ಎಲ್ಲಾರು ಏನ್ ತಿಳ್ಕೊಂಡ್ಬಿಟ್ಟಾರ, ನಾಳೆ ಬಿಡ್ತಾನ ನಾಡ್ದು ಬಿಡ್ತಾನ, ನೀರ್ ತುಂಬೋ ದಿವ್ಸ ಬಿಡ್ತಾನ ಅಂತಂದ್ ಹೇಳಿ ಕಾದಕಾದಾರ. ಹಂಗಾಗಿ ಒಂದೊಂದು ಕೊಡಪಾನ ನೀರ್ ತುಂಬ್ಕೊಂಡು ಹೋಗ್ಬಿಟ್ಟಾರ. ಅದ್ರ ಬೇರೆ ಹಬ್ಬ, ನೀರೆಲ್ಲ ಸಾಲ್ಬೇಕು. ಅದಕ್ಕೆ ಏನ್ ಮಾಡ್ಬಿಟ್ಟಾರ, ಮನ್ಯಾಗಿದ್ದಿದ್ದು ಓಸು ಬಿಂದಿಗೆ ತಂದು ಇಟ್ಟಾರ ನೋಡಿಲ್ ತುಂಬ್ಸಾಕ್. ಯವ್ವ, ಮೂಲ್ಯಾಗಿಂದು ಅಟ್ಟದ ಮ್ಯಾಲಿಂದು ಅಷ್ಟೇ ಯಾಕವ, ಗುಜ್ರಿಗೆ ಹಾಕ ಕೊಡಪಾನು ತಂದಿಟ್ಟಾರ ನೋಡಿಲ್ ಮುರ್ಕಾಟಿ ಎಲ್ಲ. ಆಗ್ಲಲ್ಲ ಯಾರು ಅಡ್ಡಾಡ್ತಾರವ, ಅದಕ್ಕೆ ತಂದಿಟ್ಟಿದ್ದಾರ ಬಿಡು ಹೋಗ್ಲಿ. ಯವ್ವ, ನನ್ಗೇನ್ ಚಿಂತೆ ಗೊತ್ತೇನ, ಇದಿಷ್ಟು ತುಂಬಿಸಿ ನಮ್ಮ ಕೊಡಪಾನ್ ತುಂಬಿಸೋ ಅಂತ ಪಾಳೆ ಯಾವಾಗ ಬರ್ತೈತೋ ಏನೋ. ಅಷ್ಟ್ರೊಳಗೆ ಈ ಟ್ಯಾಂಕ್ನಾಗಿನ ನೀರು ಖಾಲಿ ಆದ್ರ ಮತ್ತೆ ಎಲ್ಲಿಗೆ ಹೋಗ್ಬೇಕು ಆ ನೀರಿಗೆ ನಾವು? ನೋಡೋ, ಮಳೆಯಾರ ಹಚ್ಚಿ ಹೊಡ್ಯಾಕತ್ತಿತ್ತು ಇಷ್ಟು ದಿವಸ, ನೀರು ಬಿಡ್ಬೇಕಿತ್ತು, ನೋಡಿದ್ರೆ ನೀರ ಬಿಟ್ಟಿಲ್ಲ ನೋಡ. ಇನ್ನ ಮಳೆ ಆಗಿಲ್ಲ, ನೀರಿಲ್ಲ ಅಂದ್ರೆ ಬೇರೆ ಮಾತು. ಮಳೆಯಾಗಿ ಚಂದಾಗಿ ಎಲ್ಲ ಕೆರಿ ಕೊಟ್ಲಿ ತುಂಬ್ಯಾವು, ಮತ್ತು ನೀರು ಬಿಡವಲ್ಲ ಏನಾಗೈತೆ ನೀವು ಇದು ಅವ್ನ ಹೆಂಡತಿಗೆ ಹೋಗಿ ಕೇಳ್ಬೇಕು ಎಲ್ಲಿ ನೀರು ತುಂಬ್ಕೊಂಬರ್ತಾಳ ಅಂತ ಹೇಳಿ. ಅದು ಹಂಗಾಗಿಲ್ಲ, 24 ತಾಸಿಂದ ನೀರು ಬಿಡಕಂತಂದ ಹೇಳಿ ಪೈಪ್ ಎಲ್ಲ ಒಡೆದ್ ಬಿಟ್ಟಾರ. ಅದು ನಾಳ ಬಿಟ್ಟನ ನೀರು ಸೋರ್ ಸೋರ್ ಹೊಂಟ್ ಬಿಟ್ಟೈತಿ. ಹಂಗಾಗಿ ಅದನ್ನ ಬಂದ್ ಮಾಡ ನೋಡಿ, ರಿಪೇರಿ ಮಾಡಾಕ ಇನ್ನೂ 4-5 ದಿವಸ ಹಿಡಿತೈತಂತ. ಅದಕ್ಕೆ ಗೌರಕ್ಕ ಇಷ್ಟಕೊಂಡ್ ಕೊಡಪಾನ ಅದ ನೋಡಿಲ್, ಹಾಗ್ಲೆಲ್ಲ ಯಾರು ಓಡಾಡ್ತಾರಂತಂತ ಹೇಳಿ ಒಂದ ಪಟ್ಕಿ ತುಂಬಿಸಿ ಮನ್ಯಾಗ ಇಟ್ಕೊಂಡ್ಬಿಡೋಣ ಅಂತೇಳಿ ತುಂಬ್ಕೊಳಕ್ ಬಂದ್ ಇಷ್ಟ ಪಾಳೆ ಆಗೈತ್ ನೋಡಿದ್. ಯವ್ವ, ನಮ್ಮ ಪಾಳೆ ಯಾವಾಗ ಬರ್ತೈತೆ ಏನೋ, ನಾ ಮತ್ತೀಗ ಕೆಲ್ಸಕ್ಕೆ ಬೇರೆ ಹೋಗ್ಬೇಕು. ನೀನು ಹಿಂಗ್ ಪಾಳೆದಾಗ ಹಚ್ಚಿ ಹೋಗು, ನಾನು ಖಾಲಿಯಾಗ ನೋಡ್ಕೊಂತಿರ್ತೇನಂತ ಹಚ್ಚಿ ತುಂಬಿಸಿಟ್ಟಿರ್ತೇನೆ. ಹೌದಾ ಹಂಗಾರ ನೀನು ಒಂದ್ ವೇಳೆ ಇದು ಜಲ್ದಿ ಪಾಳೆ ಮುಗೀತಂದ್ರ ನೀ ತುಂಬಿಸಿಡ, ನಾನು ಅಡಿಗೆದು ಮಾಡಿಟ್ಟು ಬಂದು ತಗೊಂಡ್ ಹೋಗ್ತೇನಂತ. ಹೆಂಗಿದ್ರು 4ನಲ್ಲಿ ಅದಾವಲ್ಲ, ಬಡ ಬಡ ತುಂಬ್ತಾವ್. ಯಾಕ ಗೌರಕ್ಕ ಹೊಂಟಕ್ಕೆ ಹಂಗ ನಿಂತ ಬಿಟ್ಟಲ್ಲ? ಯವ್ವ, ಆಕಿ ಜಗಳಗಂಟಿ ಚೆನ್ನಿ ಬರಕತ್ತಾಳ ಅಲ್ಲೇ. ಯವ್ವ, ಯಾಕಾರ ಬಂತ ಇದು? ಯವ್ವ, ಆಕಿ ಬಂದ್ಲಂದ್ರ ನೀರ್ ತುಂಬ್ಕೊಳಕ ಬಿಡೋಂಗಿಲ್ಲ. ನಾನು ಇಲ್ಲೇ ನಿಲ್ತೇನವ, ಒಂದ್ ದಿವ್ಸ ಉಪಾಸ ಇದ್ರು ನಡಿತೈತಿ, ನೀರ್ ಬೇಕು ನಂಗೆ. ಇಲ್ಲೇ ನಿಂತ್ಕೋ ಆಕಿಂದೊಂದು. ಏನ ಚೆನ್ನಕ್ಕ, ಆರಾಮದಿಯಾ?
ಯಾಕ ಹೆಂಗ್ ಕಾಣ್ತತ್ ನಿನಗ? ನಂಗ ಆರಾಮಿಲ್ದಂಗ ಕಾಣ್ತತನ?
ಯವ್ವ, ಏನ ಅಪ್ರೂಪಕ್ಕೆ ಸಿಕ್ಕಿ ಹೆಂಗದಿ ಅಂತ ಕೇಳ್ದೆ, ಅದಕ್ಕೆ ಯಾಕೆ ಜಗಳ ಮಾಡ್ತಿದ್ದಿ? ಚೆನ್ನವ, ನೀರ್ ತುಂಬ್ಕೊಳಕ್ ಬಂದೆ?
ಏ ಇಲ್ಲ, ಇದ್ದಿದ್ ನೀರ್ ಸುರು ಹೋಗಾಕ್ ಬಂದೆ ನೋಡು.
ಏ ಬಿಡ ಗೌರಕ್ಕ, ಮಾತಾಡ್ಸಿದ್ರ ಮೈ ಮೇಲೆ ಬರ್ತಾಳಕಿ. ಬರ್ದ ಇನ್ನೇನ್ ಮಾಡಿ ತಗೋ. ಪಾಪದ ಸೀತಾ ಇತ್ತ, ಹುರಿದು ಮುಕ್ಕಿದ್ಲು ಒಂದ್ ಅಳತಿ ಆಕಿಗ. ಅದು ಅವರ ಮುಂದೆಯಿಂದ ಯಾವ್ದ ಅತ್ಲಾಗ ಆ ಸಾವಕನ ಮಗನ್ ಮದ್ವೆ ಆಗಿ ಎಲ್ಲೋ ಒಂದ್ ಕಡೆಗೆ ಆರಾಮದಾಳ. ಈಗೆಲ್ಲ ಕೆಲಸ ಈಕಿ ಮೈ ಮೇಲೆ ಬಿದ್ದೈತಿ.
ಏ ನೀ ಯಾವಕಿನ ನಮ್ಮ ಮನಿ ಬಗ್ಗೆ ಮಾತಾಡಕಿ? ಏ ನೀ ಬಂದ್ ಮಾಡ್ಕೊಡ್ತೀಯಾ ನಮ್ಮ ಮನಿ ವಿಷಯ? ನೀ ಯಾವಕಿ ಮಾತಾಡಕ?
ಅಯ್ಯೋ, ಇದ್ದಿದ್ದಂಗೆ ಹೇಳಿದ್ರೆ ಎದಿಗ್ ಬಂದು ಒದ್ರಂತ. ಹೌದಾ, ಆಕೆ ನಿರ್ಲಾರ್ದ ಹೇಳಿದ್ಲ, ಇದ್ದಿದ್ದೆ ಹೇಳಾಳ್ ತಗೋ. ಏ ನೀ ಯಾವಕಿಲೆ ನನಗೆ ಹಂಗ ಬಂದ್ ಹೊಡಕಿ? ಏನ್ ನೀ ಹೊಡೆದ್ರ ಹೊಡ್ಸ್ಕೊಂಡ್ ಸುಮ್ನಿರಕ ನನ್ನೇನ ನಿಮ್ಮ ಮನ್ಯಾಗಿದ್ಲಲ್ಲ ಸೀತಾ, ಆಕೆ ಅಂತ ತಿಕ್ಕೊಂಡೇನ?
ನನ್ಗ ಹೊಡಿತಿ?
ಎಲ್ಲ ಹಡ್ಬಿಟ್ಟಿ.
ಯವ್ವ, ನನ್ ಕೂದ್ಲ ಬಿಡ. ಏನ್ ಹೊಲ್ಸದ್ಯಾ ನೀನ? ನನ್ ಕೂದ್ಲನ್ನ ಕಂಟು ಬಿದ್ಯಲ್ಲ. ಇರೋ ಒಂದ್ ನಾಲ್ಕು ಕೂದ್ಲದಾವ, ಅವನು ಬಿಡುವಲ್ಲಿ. ನನ್ ಕೂದ್ಲನ ಜಾಗ್ತಿದ್ದಿ ಊರ್ ಮೂಳಿ.
ಯವ್ವ, ಏ ಗೀತಿ, ಊರ್ ಗೀತಿ, ನನ್ನ ಬಿಡ್ಸ, ನಕೊಂತ ತಿಂತಲ್ಲ ಹಲ್ಕಿಸ್ಕೊತ. ಏ ಬಿಡ ನನ್ನ, ಊರ್ ಮಾರಿ. ಏ ಬಿಡ ಚೆನ್ನಕ್ಕ, ಬಿಡಕಿನ್ನ ಸಾಯ್ ಹೊಡ್ದಿ.
ಇಲ್ಲಿ ಇವತ್ತಿಕ್ಕಿನ್ ಹುಟ್ಲಿಲ್ಲ ಅನಿಸ್ಬಿಡ್ತೇನೆ.
ಏ ಆಕಿ ಕೇಳ್ಕೊಂಡ್ರ ಬಿಡ್ತಾಳೇನ? ನಾಲ್ಕು ಬಾಸಕಿಗ ದೂಡಲ್ಲಿಂದ. ಏ ಚೆನ್ನವ, ಬಿಡಾಕಿನ್ನ.
ಇವತ್ತ ಆಕಿನ್ ಏನ್ ಮಾಡೋದು ಮಾಡೇ ಬಿಡ್ತೇನೆ ಇವತ್ತಕಿನ್ನ. ನಮ್ಮ ಮನೆ ಸುದ್ದಿ ಬರ್ತಾಳಕಿ.
ಯವ್ವ, ನಾನು ಮನಿ ಸುದ್ದಿಗೆ ಬರಲ್ಲ, ಬಿಡ ನನ್ನ, ನನ್ ಕೂತಿಗೆ.
ನಿನ್ ಇವತ್ತು ಬಿಡಂಗಿಲ್ಲ ನೋಡ, ನಿನ್ನ ಏನ್ ಮಾಡ್ತಾನಂತ ಹೇಳಿ.
ಲೇ ಗೀತಿ, ಹೊಡಿಲೇಕಿನ ಸರಸ್ಲೆ, ಏನ ಮಾಡಾಕ ನಿಂತಾಳ ಆಕಿ, ನನ್ನ ಬಿಡಿಸ್ಲೇ ಗೀತಿ. ಏ ಚೆನ್ನವ, ಸರಿ ಆ ಕಡೆ.
ಯವ್ವ, ಈಕಿ ಗೀತಿ ನನ್ ಸೊಂಟ ಮುರಿದ್ಲ ಯವ್ವ. ಯಾರಾರ ಬರ್ರೇ, ನನ್ ನೋಡ್ಕೊಳ್ಳೋರು ಯಾರು ಇಲ್ರೇ, ಮನ್ಯಾಗ ಕೆಲಸ ಮಾಡೋರು ಯಾರು ಇಲ್ರೇ.
ಗೌರಕ್ಕ, ಎದ್ದಳ ಮೇಲೆ.
ಯವ್ವ, ನನ್ನ ನಡನ ಅಂದಿ ಮಾರಿಯವ್ರ, ಇಬ್ರು ಸೇರಿ ನಂಗೆ ಹೊಡ್ಯಾಕತ್ತೀರಿ.
ಯವ್ವ, ಈ ಹೆಂಗಸ್ರು ಏನ್ ಜಗಳ ಮಾಡಕತ್ತಾರ ಎದ್ರ ಸಲಾಗೇನ? ನೀರಿನ ಕಡೆ ಅಂದ್ರೆ ನೀರಿನ ಸಲಾಗೇನ ಮಾಡ್ತಿರ್ತಾರ, ಮತ್ತಿನ್ನೇನ್. ಯವ್ವ, 4 ದಿವಸ ನೀರ್ ಬಂದಿಲ್ಲ ಅಂದ್ರ ಯಾ ನಮ್ನಿ ಜಗಳ ಮಾಡ್ತಾರ ನೋಡಿರು. ಯವ್ವ, ಏನ್ರ ನೀವು ಹೆಣ್ಮಕ್ಳು ಬಿಡ್ರೆ, ಎದಕ್ ಜಗಳ ಮಾಡಕತ್ತೀರಿ?
ನೋಡಯಪ್ಪ, ಇವ ನಮ್ಮ ಮನಿ ಸುದ್ದಿಗೆ ಬಂದ ಜಗಳ ಆಡಕತ್ತಾರ ಇವ್ರಿಬ್ರು.
ಯವ್ವ, ಏನಾರ ಆಗೋಲ್ಯಾಕ ಬಿಡ್ರವ್ವ.
ಕಿನ್ನಿವತ್ತ ಹುಟ್ಲಿಲ್ಲ ಅನ್ಸ ಬಿಡ್ತೇನೆ ತಡಿಯಪ್ಪ ನೀ. ನೋಡ್ ಮತ್ತ, ಸುಮ್ಕ ಸುಮ್ಕ ನಮ್ ಜೋಡಿ ಜಗಳ ಮಾಡಕ ತಾಳ್ ನೋಡ ಇರಣ.
ನಾ ನೀರ್ ಬೇಕಂತಂದ ಹೇಳಿ ತುಂಬ್ಕೊಳಕಂತ ಬಂದ್ರ ಇವ್ರಿಬ್ರು ನಮ್ಮ ಮನಿ ಮೇಲೆ ಹಾಸಿ ಏನಾರ ಮಾತಾಡಕತ್ರ, ಮತ್ತೆ ಬಿಟ್ಟೆನೇನ?
ಯವ್ವ, ನಳ ರಿಪೇರಿ ಆಗೇತಿ ನಡ್ರಿ, ನಿಮ್ ನಿಮ್ ಮನಿಗೆ ಹೋಗ್ರಿ, ಜಗಳ ಬಿಡ್ರಿ. ಪೈಪ್ ಎಲ್ಲ ಸರಿ ಮಾಡೈತಿ, ಹೊಸದಾಕೈತಿ. ಒಂದ್ ತಾಸ್ನಾಗ ಅಂದ್ರ ನೀರ್ ಬರ್ತಾವ ನೋಡ್ರಿ. ನೀರ್ ಬಿಡಾಕಂತ ನಾವ್ ಹೊಂಟೇನಿ, ನೀವ್ ಇಲ್ಲಿ ಡೈರೆಕ್ಟ್ ಜಗಳ ಹಚ್ಕೊಂಡ್ ನಿಂತ್ ಬಿಟ್ರಿ.
ಯಪ್ಪ, ನೀ ನೀರ್ ಬಿಡುವಲ್ಲ ಯಾಕ? ಈಕಿನ್ ಇವತ್ತ ಮುಗಿಸೇ ಬಿಡ್ತೇವೆ, ಇವತ್ತು ಬಿಡೋಂಗಿಲ್ಲ ಈಕಿನ್ನ.
ನೀವು ಜಗಳ ನಿಲ್ಸಿಲ್ಲ ಅಂದ್ರ ಪೊಲೀಸರು ಫೋನ್ ಮಾಡಿ ಕರ್ಸ್ಬೇಕಾಕೈತ್ ನೋಡ್.
ಯಪ್ಪ, ನೀ ಚಂದ ನೀರ್ ಬಿಟ್ಟಿದ್ರ ಇಷ್ಟ್ಯಾಕ್ ನಮಗ್ ತ್ರಾಸ ಆಕಿತ್ತು ಹೇಳ? ನಿನ್ಗ ಮೊದ್ಲು ಹೊಡಿಬೇಕಾಗತ್ತೆ ತಡಿ.
ಹೌದಾ ಚೆನ್ನವ, ನೀ ಹೇಳಿದ ಖರೆ ತಡಿ, ಇವನ್ನ ತಗೋರಿ ಇವ್ನ ಕೈ.
ಯವ್ವ, ನನ್ ಬಿಡ್ರೆ, ನಾ ಇನ್ನೊಮ್ಮೆ ನಿಮ್ ಸುದ್ದಿಗೆ ಬರಂಗಿಲ್ರೇ, ಇನ್ಮೇಲೆ ಹಿಂಗೆಲ್ಲ ಮಾಡಂಗಿಲ್ಲ. ನಾ ಮೊದ್ಲು ನಂದು ಈ ಕೆಲ್ಸಕ್ಕೆ ರಾಜೀನಾಮೆ ಕೊಡ್ತೇನೆ, ಬಿಟ್ಬಿಡ್ರಿ ನನ್ನ.